ಎಲ್ರಿಗೂ ನಮಸ್ಕಾರ. ನಾವು ಜನವರಿ 1ಗೆ ಶಿವಗಂಗೆಗೆ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ವಿ. ನಾವ್ ಇವಾಗ ನೈಟ್ ಶಿಫ್ಟ್ ಅಲ್ಲಿ ಇದೀವಿ. ಅದರಿಂದ ಶಿಫ್ಟ್ ಮುಗಿಸ್ಕೊಂಡು ಹಂಗೆ ಒಂದ್ 6 ಗಂಟೆಗೆ ಆ ತರ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ವಿ. ಅಲ್ಲಿಗೆ ಹೋಗಿ ಬಂದ್ಮೇಲೆ ಸಿಗೋಣ ಗೈಸ್. ನೋಡಿ, ಈ ತರ ರೆಡಿ ಆಗಿದೆ. ನಿಮ್ black shirt, black pant, black shoe ಕೂಡ ಬ್ಲ್ಯಾಕ್, ಎಲ್ಲ ಬ್ಲ್ಯಾಕ್ ಆಗ್ಬಿಟ್ಟಿದ್ದೀನಿ ಇವತ್ತು ಜನವರಿ 1ಗೆ. ಕಂಪ್ನಿ ಒಂದು 6:10 ಆಗ್ತಾ ಇರ್ಬೋದು. ಆ ಶಿಫ್ಟ್ ಕಂಪ್ಲೀಟ್ ಮಾಡ್ಕೊಂಡು ಇವಾಗ ಹೋಗ್ತಾ ಇದೀವಿ ಆಚೆಗೆ. ಔಟ್ ಪಂಚ್, ಎಕ್ಸಿಟ್ ಪಂಚ್ ಬೇರೆ ಮಾಡಬೇಕು. ಮಾಡ್ಕೊಂಡು ಈ ಥರ ಬೈಕಲ್ಲಿ ಹೋಗ್ತಾ ಇದೀವಿ. ಆಚೆ ನೋಡಿ ಫುಲ್ಲು ಮಂಜು ಇಷ್ಟೊಂದು. ನಾನು ಒಂದು 6-7 ಜನ ಹಂಗೆ ಹೋಗ್ತಾ ಇದೀವಿ ಇವಾಗ. 3 ಬೈಕ್ ಇದೆ, 3 8 ಜನ ಹೋಗ್ತಾ ಇದೀವಿ 4 ಬೈಕಲ್ಲಿ. ನೋಡಿ ಮಂಜು ನೋಡಿ ಯಾವ ಥರ ಇದೆ ಅಂತ. ಫುಲ್ಲು ಈ ಥರ ಕಷ್ಟ ಬಿದ್ದು ಹೋಗಿದ್ದಕ್ಕೆ ಏನಾಯ್ತು ಗೊತ್ತಾ, ಮೇಲೆ ಟ್ರೆಕ್ಕಿಂಗು ಬಿಡ್ತಾ ಇಲ್ಲ, ಕ್ಲೋಸ್ ಮಾಡಿದ್ದು ಜನವರಿ 1. ಯಾರೋ ಡೆತ್ ಆಗಿತ್ತಂತೆ ಜನವರಿ 1ಅಲ್ಲಿ, ಅದರಿಂದ ಕ್ಲೋಸ್ ಮಾಡಿದ್ದಾರೆ. ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಗುಡಿಗೆ ಹೋಗಿ ವಾಪಸ್ ಬಂದ್ವಿ. ಟೈಮ್ ಒಂದು 3 ಗಂಟೆ ಆ ಥರ ಆಗ್ತಾ ಇದೆ. ಇವಾಗ ರೂಮ್ ಬಂದಿದ್ದೀನಿ. ಹೊಟ್ಟೆ ಬೇರೆ ಹಸುತ್ತಾ ಇದೆ. ಹೋಗಿ ಬಸ್ಸಲ್ಲಿ ಜರ್ನಿ ಮಾಡಿ ಫುಲ್ಲು ನೈಟ್ ಶಿಫ್ಟ್ ಒಂದ್ ಕಡೆ ಗಾಡಿ ಬೈಕಲ್ಲಿ ಹೋಗ್ತಾ ಇದ್ರೆ ಹಿಂಗೆ ಬೀಳ್ತಾ ಇದ್ದೀನಿ, ಹಿಂಗೆ ಕಣ್ಮುಚ್ಚಿ ಕಣ್ಮುಚ್ಚಿ. ಅವನು ಗಾಡಿ ಓಡಿಸ್ತಾನೆ, ಹಿಂಗೆ ಇಟ್ಕೊಂತ ಇದ್ದಾನೆ. ಅವನು ಈ ತರ ಕಣ್ಮುಚ್ಕೊಂಡೆ ಓಡಿಸ್ತಾ ಇದ್ದಾನೆ ಗಾಡಿ. ಅಯ್ಯೋ ಬೇಡ, ಅದ್ರ ಕತೆನೇ ಹೇಳಕ್ಕಾಗಲ್ಲ. ನೈಟ್ ಶಿಫ್ಟ್ ಮುಗಿಸೋದು ಮಾತ್ರ ಎಲ್ಲಿಗೂ ಹೋಗಕ್ಕೆ ಹೋಗ್ಬಾರ್ದು. ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಹೋದ್ರೆ ನಮ್ಗೆ ಒಳ್ಳೇದು. ಇವಾಗ ಹೊಟ್ಟೆ ಹಸುತ್ತಾ ಇದೆ, ಏನಾದ್ರು ಮಾಡ್ಕೊಂಡ್ ತಿನ್ನೋಣ. ಇಲ್ಲೇ ಪಕ್ಕದಲ್ಲೇ ಒಂದು ಸೂಪರ್ ಮಾರ್ಕೆಟ್ ತರ ಒಂದು ಇದಿದೆ, ಅಲ್ಲಿ ಹೋಗಿ ಏನಾದ್ರು ಇಸ್ಕೊಂಬಂದು ಮಾಡೋಣ. ಸ್ವಲ್ಪ ಐಟಮ್ಸ್ ಎಲ್ಲ ತಗೊಂಬಂದಿದ್ದೀನಿ. ಈ ಒಂದು 114 ರೂಪಾಯಿ ಆ ಥರ ಬಿಲ್ ಬಿದ್ದಿದೆ ಇವಾಗ. ನೋಡಿ ಗಾಯ್ಸ್, ಇದು ಬಟರು ಮತ್ತು ಇದು ಕ್ರೀಮು. ಏನಕ್ಕಂದ್ರೆ ಒಬ್ಬ ಮಸಕ್ ಬನ್ ಅಂತ ಫುಲ್ ಫೇಮಸ್ ಆಗ್ತೈತಲ್ಲ, ಅದು ಮಾಡೋಣ ಅಂತ ಇವಾಗ ತಂದಿರೋದು ಇದು. ಇದೊಂದು ಬಾಯಿ ಸ್ವಲ್ಪ ಒಂಥರ ಕೆಟ್ಟೋದಂಗಿದೆ, ಏನಾದರೂ ಖಾರ ಖಾರವಾಗಿ ತಿನ್ಬೇಕನ್ಸ್ತಾ ಇದೆ, ಅದಕ್ಕೆ ಇದು ಬ್ರೆಡ್ಡು, ಇದು ಮ್ಯಾಗಿ ಪ್ಯಾಕೆಟ್. ಇಷ್ಟು ಇವಾಗ ಏನಾದರೂ ಮಾಡ್ಕೊಂಡು ತಿನ್ನೋಣ ಗಾಯ್ಸ್. ಇಷ್ಟು ಇವಾಗ ನಾವು ಇದು ಅದೇ ಬನ್ ಮಸ್ಕ ಏನೋ ಮಾಡ್ತಾರಲ್ವ, ಅದು ಮಾಡೋಣ, ಟ್ರೈ ಮಾಡೋಣ ಹೆಂಗೆ ಬರತ್ತೆ ಅಂತ. ಇವಾಗ ಇದು ಸ್ವಲ್ಪ ತಗೊಂಡಿದ್ದೀನಿ, ಇವಾಗ ಒಂದು ಸ್ವಲ್ಪ ಟ್ರಯಲ್ ಮಾತ್ರನೇ, ಆಮೇಲೆ ಚೆನ್ನಾಗಿದ್ರೆ ಮುಂದಕ್ಕೆ ನೋಡೋಣ. ಇವಾಗ ಬಟ್ರು ಸ್ವಲ್ಪ ಹಾಕೋಣ ಇದಕ್ಕೆ. ಬಟ್ರ್ ಹಾಕಿರೋದಾಗಿದೆ ಅಲ್ವಾ, ಒಂದು ಸ್ವಲ್ಪ ಇದು ಕಂಡೆನ್ಸ್ಡ್ ಮಿಲ್ಕೋ ಏನೋ ಅಂತಾರಲ್ವ, ಆ ಥರ ಇದು ಒಂದು ಸ್ವಲ್ಪ. ಇವಾಗ ಮಿಕ್ಸ್ ಮಾಡೋಣ ಗೈಸ್. ನೋಡ್ತಾ ಇದೀರಲ್ವಾ, ಮಿಕ್ಸಿಂಗ್ ಎಲ್ಲ ಕರೆಕ್ಟಾಗಿ ಶುರುವಾಗಿದೆ. ಮಿಕ್ಸಿಂಗು ಸ್ಪೂನಲ್ಲೇ, ಇದು ಮಿಕ್ಸಿಯಲ್ಲಿ ಹಾಕ್ತಾರೆ ಕೆಲವರೆಲ್ಲ, ನಾವು ಸ್ಪೂನಲ್ಲೇ ಇದು ಮಾಡ್ಕೊಂಡಿದ್ದೀವಿ. ಇವಾಗ ಬನ್ನಿಗೆ ಹಾಕೋಣ.
ಇದನ್ನ ಈ ಥರ ಕ್ಲೋಸ್ ಮಾಡೋಣ. ಇವಾಗ ಸ್ವಲ್ಪ ಇದು ನೋಡಿ ಈ ಥರ ಆಗಿದೆ. ಇವಾಗ ಟೇಸ್ಟ್ ಮಾಡಿ ಹೇಳ್ತೀನಿ ಗೈಸ್ ಯಾವ ಥರ ಇರತ್ತಂತ. ಇಲ್ಲಿ ನೋಡ್ತಾ ಇದ್ರಲ್ವಾ, ಈ ಥರ ಇದೆ. ಇವಾಗ ಟೇಸ್ಟ್ ಮಾಡಿ ಹೇಳ್ತೀನಿ. ಇದ್ರಿಗೆ ಟೀ ಬನ್ನ ಟೀನೋ ಕಾಫಿನೋ ಮಾಡ್ಕೊಂಡು ತಿಂತಾರೆ. ಇವಾಗ ಅದೆಲ್ಲ ಮಾಡ್ಕೊಳಕ್ಕೆ ಟೈಮ್ ಇಲ್ಲ, ಮತ್ತೆ ನಿದ್ದೆ ಹೋಗ್ಬೇಕು, ನೈಟ್ ಶಿಫ್ಟ್ಗೆ ಎದ್ದು ಹೋಗ್ಬೇಕು. ಅದರಿಂದ ಏನಿಲ್ಲ, ಕ್ರೀಮ್ ಬಂದಿರತ್ತಲ್ವಾ, ಸೇಮ್ ಅದೇ ಥರ ಇದೆ. ಇಷ್ಟು ನಾನು ಊಟ ಇಷ್ಟೇ ಹೋಗ್ತು, ತುಂಬ ಮಾಡಿ ತಿನ್ನೋಕ್ಕಾಗಲ್ಲ ಇವಾಗ, ಟೈಮ್ ಇಲ್ಲ. ಅದರಿಂದ ಈ ಥರ ಹೊಟ್ಟೆ ಹಸುವಾದಾಗ ಏನೋ ಒಂದು ಮಾಡ್ಕೊಂಡು ತಿನ್ನೋದು. 3 ಗಂಟೆನೋ 4 ಗಂಟೆ ಆ ಥರ ಆಗ್ತಾ ಇರ್ಬೋದು. ನಾವು ಶಿವಗಂಗೆ ಬೆಟ್ಟಕ್ಕೆ ಹೋಗಿದ್ರೆ ಅಲ್ಲಿ ಮೇಲೆಗೆ ಅಲೋ ಮಾಡಲಿಲ್ಲ, ಟ್ರೆಕ್ಕಿಂಗ್ ಮಾಡೋಕ್ಕಲ್ಲ, ಬರೀ ಗುಡಿಗೆ ಮಾತ್ರ ಅಲೋ ಮಾಡಿದ್ರು. ಇನ್ನು ಮಾಡೋಕ್ಕೇನೂ ಆಗಲ್ಲ ಅಂತ ಅಲ್ಲೇ DD hills ಪಕ್ಕದಲ್ಲಿ ಇತ್ತಲ್ಲ, DD ಹಿಲ್ಸ್ಗೆ ಅಂತ ಹೋದ್ವಿ. ಅಲ್ಲಿ ಅದೇ ಇದೆ, ಅಲೋ ಮಾಡಲಿಲ್ಲ. ಜನವರಿ 1 ಅಂತ ಸ್ವಲ್ಪ ಪೊಲೀಸರೆಲ್ಲ ಫುಲ್ಲು ಸೆಕ್ಯೂರಿಟಿ ಅಲ್ಲಿ ಇದ್ದಾರೆ ಅಲ್ಲೆಲ್ಲ. ಜನವರಿ 1 ನಾವು ಹೋಗ್ದಿರ್ಬೇಕಾಗಿತ್ತು, ಬೇರೆ ನಾರ್ಮಲ್ ಡೇಸಲ್ಲಿ ಹೋಗಿದ್ರೆ ಚೆನ್ನಾಗಿರ್ತಾ ಇತ್ತು. ಅದೇ ನಾವು ಮಾಡಿರೋ ಮಿಸ್ಟೇಕು. ನೋಡಿದ್ರಲ್ವಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್.